ಎಲ್ಲರಿಗೂ ಗುರ್ತಿರುವಂಗ ಶಾಲಾ ಸಂಸತ್ತು ಚುನಾವಣೆ ಅತಿ ಭರ್ಜರಿಯಾಗಿ ಪ್ರಚಾರ ಮಾಡಿದ್ರಿ, ಅದ್ರ ಜೊತೆಯಲ್ಲಿ ಓಟುಗಳು ಹಾಕಿದ್ರಿ. ಕೆಲವೇ ಕೆಲವು ಕ್ಷಣಗಳಲ್ಲಿ ನಿಮ್ಮ ರಿಸಲ್ಟನ್ನು, ಫಲಿತಾಂಶಗಳನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ. ಅದಕ್ಕಾಗಿ ನೀವು ಯಾರ್ಯಾರು ನಿಂತಿದ್ರಿ, ನಿಮ್ಮ ಎದಿನೂ ಡಬಾ ಡಬಾ ತಲ್ಲಾಕತ್ತಿರ್ಬೇಕು, ಅದೇ ಒಂದು ಕಾತುರತೆ. ಅದಕ್ಕಾಗಿ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಫಲಿತಾಂಶಗಳನ್ನು ಸರ್ ಅನೌನ್ಸ್ಮೆಂಟ್ ಮಾಡ್ತಾರೆ. ದಯವಿಟ್ಟು ಅವರು ಅನೌನ್ಸ್ಮೆಂಟ್ ಮಾಡಬೇಕಾಗಿ ಅವರಲ್ಲಿ ವಿನಂತಿ.
ಇಷ್ಟೊಂದು ಸಂಭ್ರಮದಿಂದ, ಸಡಗರದಿಂದ ಅದ್ಧೂರಿಯಾಗಿ ನಡೆದಿರ್ತಕ್ಕಂಥದ್ದು ಇದು ಫಸ್ಟ್ ಟೈಮ್ ಅಂತ ಅನಿಸ್ತದೆ. ಯಾಕಂದ್ರೆ ಈಗಾಗಲೇ ಎಸ್ ಎಸ್ ಎಲ್ ಸಿ ಅವ್ರು ಅದಿರಿ, ನೈನ್ತ್ ಅವ್ರು ಅದಿರಿ, ಏಳ್ತವರು ಈ ಸಾರಿ ಬಂದರೂ ಕೂಡ ಆ, ಇದು ಎಲ್ಲರಿಗೂ ಕೂಡ ಹೊಸದಿದು. ಯಾಕಂದ್ರೆ ಇದನ್ನ ಒಂದು ನಾವು ಹಾಸನದಿಂದನೇ ಚರ್ಚೆ ಮಾಡ್ತಿದ್ದೀವಿ, ಮಾಡಬೇಕು, ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಅದು ಆ, ಇಡೀ ನಮ್ಮ ಭಾರತದ ಪ್ರಜಾಪ್ರಭುತ್ವದ ಮತದಾನದ ಪದ್ಧತಿಯನ್ನ ಆ, ಒಂದು ರೀತಿಯಲ್ಲಿ ನಮಗೆಲ್ಲರಿಗೂ ಕೂಡ ತಿಳಿಯಪಡಿಸ್ತಕ್ಕಂತಹ ಒಂದು ಆ, ನಿಟ್ಟಿನಲ್ಲಿ ಈ ಚುನಾವಣೆ ಇರಬೇಕು ಅನ್ನುವಂತಹ ಉದ್ದೇಶವನ್ನ ಆ, ಇಟ್ಕೊಂಡು ಮಾತಾಡ್ತಿದ್ದೀವಿ. ಆದ್ರೆ ಅದು ಕೆಲಸ ಆಗಿರಲಿಲ್ಲ, ಬರೀ ತೇರಿಯಾಗಿ ಉಳಿದಿತ್ತು. ನಾವು ವಹಿಸ್ಕೊಂಡಿರ್ತಕ್ಕಂಥ ಆ, ನಮ್ಮ ಇತಿಹಾಸ ಶಿಕ್ಷಕರಾಗಿರ್ತಕ್ಕಂಥ ಎಸ್ ಎನ್ ಯತಿನ್ ಸರ್ ಅವರು ಆ, ಬಹಳಷ್ಟು ವ್ಯವಸ್ಥಿತವಾಗಿ ಇದನ್ನ ಆ, ಎಲ್ಲರ ಸಹಕಾರದೊಂದಿಗೆ ಆ, ಬಹಳಷ್ಟು ಈಗ ನೋಡ್ರಿ ನೀವು ಈ ಇ ವಿ ಎಂ ಈಗ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಮತದಾನ ಮಾಡ್ತಾರ. ಅದರ ಪರಿಕಲ್ಪನೆ ನಿಮಗೆ ಬರಲಿ ಅನ್ನುವಂಥ ಉದ್ದೇಶದಿಂದ ಆ, ಪಾಪ ನಿನ್ನೆ ರಾತ್ರಿ ತನಕ ಕೂಡ ಇವರು ಸಹಕಾರ ತಕೊಂಡು ಅದನ್ನೆಲ್ಲ ರೆಡಿ ಮಾಡಿ, ಆ, ಒಂದ ಫೋನ್ನೊಳಗದು ಸರಿಯಾಗಿ ಸೆಟ್ ಆಗ್ಲಾರ್ಕ ಮತ್ತೆ ಎರಡು ಫೋನ್ ವ್ಯವಸ್ಥೆ ಮಾಡಿ ಇದನ್ನ ಈ ಶಾಲೆ ನಡೆದಿರ್ತಕ್ಕಂಥ ಒಂದು ಮತದಾನ ಇದು ಮಾದರಿಯ ಮತದಾನದ ಪದ್ಧತಿ ಆಗ್ಬೇಕು, ಇನ್ನುಳಿದ ಶಾಲೆಗಳು ಸ್ವಲ್ಪ ಆ, ಹುಬ್ಬೇರಿಸುವಂಗ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ಆ, ಬಹಳ ವ್ಯವಸ್ಥಿತವಾಗಿ ಇದನ್ನ ಆ, ಒಂದು ಸುಮಾರು ಒಂದು ನಾಲ್ಕೈದು ದಿವಸ ಆಯ್ತು, ಆ, ಸ್ವಲ್ಪ ಅದ್ದೂರಿಯಾಗಿನೇ ಎಲ್ಲ ತಯಾರು ಮಾಡಿಕೊಂಡು ಎಲ್ಲರೂ ಸ್ವಲ್ಪ ಬಹಳ ಬ್ಯುಸಿಯಾಗಿ ಇದನ್ನ ಯಶಸ್ವಿಗೊಳಿಸಿದೀವಿ. ಅದಕ್ಕೆ ನೀವು ಮಾತ್ರ ಸಂತೋಷ ಪಡೋದಲ್ಲ, ಯಾರು ಸೋತಾರಲ್ಲ ಅವ್ರನ್ನೂ ನಿಮ್ ಜೊತೆ ತಗೊಂಡು ಸಂತೋಷ ಹಂಚ್ಕೊರಿ, ಅದು ಬಹಳ ಮುಖ್ಯ.
ಇಂಡೋ ಜಪಾನ್ ಪ್ರೌಢಶಾಲೆಯ ಒಂದು ಸಂಸತ್ ಚುನಾವಣೆಯಲ್ಲಿ ತಾವೆಲ್ಲ ಭಾಗವಹಿಸಿರಿ. ಇನ್ನೇನು ಫಲಿತಾಂಶಕ್ಕಾಗಿ ತಾವೆಲ್ಲ ಕಾಯ್ದಿರಿ. ಈ ಫಲಿತಾಂಶದ ಒಂದು ಪುಟ್ಟ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತಿ ಇರತಕ್ಕಂಥ ನಮ್ಮ ಸಂಸ್ಥೆಯ ಸದಸ್ಯರು ಹಾಗೂ ನನ್ನೆಲ್ಲ ಪ್ರಾಥಮಿಕ ಪ್ರೌಢಶಾಲೆಯ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು, ಈಗಾಗಲೇ ಪಟ್ಟಣ ಶೆಟ್ಟಿ ಸರ್ ಪ್ರಾಸ್ತಾವಿಕವಾಗಿ ಸಂಪೂರ್ಣ ಎಲ್ಲ ವಿಚಾರಗಳನ್ನು ಹೇಳ್ಯಾರ. ಈಗ ಎಂಟು ಪೋಸ್ಟ್ ಇದ್ದಿದ್ರ ಎಂಟು ಪೋಸ್ಟಿಗೆ ನೀವೆಲ್ಲ ಆರಿಸಿ ಬಂದವ್ರು ಏನಪ್ಪಾ ಅಂದ್ರೆ, ನೀವೆಲ್ಲರ ಆರಿಸಿ ಹೋಗಿ ಎಲ್ಲರ ಮೂಲ್ಯಾಗ ಕೂತ್ರೆ ನಡೆಯಂಗಿಲ್ಲ. ಪ್ರಧಾನಮಂತ್ರಿ ಆದವ ಎಲ್ಲ ಕಡೆ ಇಡೀ ಶಾಲೆಯ ಆವರಣ ಬಗ್ಗೆ ನಾವು ಲಕ್ಷ್ಯ ಇರ್ಬೇಕು. ಏನ್ ನಡೀತೈತಿ, ಏನಿಲ್ಲ, ಏನ್ ಮಾಡಬೇಕಾಗೈತಿ. ಆ ನೀವು ಎಂಟು ಮಂದಿ ಕೂಡ್ಕೊಂಡು ನೀವೊಂದು ಮೀಟಿಂಗ್ ಮಾಡ್ಬೇಕು. ಜನ ನೀವೇನು ಆರಿಸಿ ಬರ್ತಿರಲ್ಲ, ಬಂದವ್ರು ನೀವೊಂದು ಮೀಟಿಂಗ್ ಮಾಡಿ ನಾವೇನು ಹೊಸತನ ಮಾಡ್ಬೇಕು ಸಾಲಿಗೆ.
ಆ ಏನ ಹೊಸತನ ಸರ್ ಹೇಳ್ಯಾರ. ಮೊನ್ನೆ ಒಂದ್ ಎರಡು ಹಿಂದೆ ಮಾತಾಡಿ ಸುಮಾರು ಒಂದ್ ಹತ್ತು ಸಾವಿರ ಗಿಡ ತರ್ಬೇಕಂತ ಮಾಡೇವ್ ನಾವು. ಒಂದ್ ಹತ್ತು ಸಾವಿರ ರೂಪಾಯಿ ಗಿಡ ಎಲ್ಲ ಗಾರ್ಡನ್ ಮಾಡ್ಬೇಕಂತ ಮಾಡೇವು. ಅದಕ್ಕೆ ಪರಿಸರ ಯಾರದ್ರಿ ಅವ್ರು ರಕ್ಷಣೆ ಅವರು ಅದಕ್ಕೆ. ಆ, ಚುನಾವಣೆ ನೆನಪ ಒಂದ್ ನೆಪ ಮಾತ್ರ. ನಿಮ್ಮಲ್ಲಿ ಪ್ರೀತಿ, ವಿಶ್ವಾಸ, ಹೊಂದಾಣಿಕೆ ಯಾವುದು ಏನಾಗಬಾರ್ದು, ಕಡಿಮೆ ಆಗಬಾರ್ದು, ಗೊತ್ತಾಯ್ತಾ? ಇಲ್ಲಿಗೆ ಮರ್ತು ಬಿಡೋದು ಚುನಾವಣೆ ಮರೆತು ಸೋತವ್ರು ಒಬ್ರಿಗೊಬ್ರು thanks ಕೊಟ್ಟು ಮತ್ತೆ ಮುಂದಿನ ಕೆಲಸ ಏನಾದ್ರು ಸೋತವ್ರು ನೀವು ಕರ್ಕೊಂಡು ಕೆಲಸ ಮಾಡ್ಬೇಕು. ಗೆದ್ದವ್ರು ಮೊದಲು ಪ್ರಿಪರೇಷನ್ ಯಾರಿಗಪ್ಪ? ಫಸ್ಟ್ ಸೋತವ್ರಿಗೆ ನಿಮ್ಮ ಟೀಮ್ನ್ಯಾಗ ಅವ್ರನ್ನ ಕರ್ಕೊಂಡು ಏನಪ್ಪಾ ಅಂದ್ರೆ ಏನಾದ್ರು ಹೊಸ ಯೋಜನೆಗಳನ್ನ ಹಾಕೋದಾಗ್ಲಿ, ಅದಕ್ಕೆ ಇಲಾಖೆಗೆ ಸಂಬಂಧಪಟ್ಟಂತ ಪ್ರತಿಯೊಬ್ಬ ಶಿಕ್ಷಕರು ಅದಾರ, ಅವ್ರು ಕೂಡ ಚರ್ಚೆ ಮಾಡಿ.
ಶಾಲಾ ಸಂಸತ್ತು ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತಾರು ಜನ ಅಭ್ಯರ್ಥಿಗಳು ಕಣದಲ್ಲಿದ್ರಿ. ಈ ಇಪ್ಪತ್ತಾರು ಜನ ಅಭ್ಯರ್ಥಿಗಳು ಕೂಡ ಸಾಕಷ್ಟು ಭರ್ಜರಿಯಾಗಿ ಪ್ರಚಾರವನ್ನ ಮಾಡಿ ಈ ಒಂದು ಮತದಾನವನ್ನ ಮಾಡಿದ್ದೇವೆ. ಈ ಮತದಾನದಲ್ಲಿಯೂ ಕೂಡ ಇಲ್ಲಿ ಸುಮಾರು ಎಂಟು ಖಾತೆಗಳ ಬರ್ತಾವೆ. ಈ ಎಂಟು ಖಾತೆಗಳಿಗೂ ಕೂಡ ಚುನಾವಣೆ ನಡೆದಿದ್ದು, ಆ ಚುನಾವಣೆಯ ಫಲಿತಾಂಶ ತನ್ನಂಥದ್ದು ಈಗ ತಮ್ಮೆಲ್ಲರ ಎದುರು ನಾನು ಸಾದರಪಡಿಸ್ತಾ ಇದ್ದೀನಿ. ಯಾಕಂದ್ರೆ ಮಾತಾಡೋದು ನೀವು ಕೇಳುವುದಿಲ್ಲ, ಗೊತ್ತೈತೆ ನನಗೀಗ. ಮೊದಲು ನೀವು ಅದನ್ನು ಹೇಳ್ರಿ, ಹಿಂದಿನ ಮಾತಾಡ್ರಿ ಅನ್ನುವ ಆ ಉದ್ದೇಶ ನಿಮ್ಮಲ್ಲಿ ಅದ. ಮೊದಲ ಘೋಷಣೆ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಆ, ಮೊದಲನೇದಾಗಿ ಆ, ಪ್ರಧಾನಮಂತ್ರಿ ಹುದ್ದೆ. ಈ ಪ್ರಧಾನಮಂತ್ರಿ ಹುದ್ದೆಗೆ ಮೂರು ಜನ ಸ್ಪರ್ಧಿಗಳು ಕಣದಲ್ಲಿದ್ರಿ. ಅದರಲ್ಲಿ ಮೂರನೆಯ ಅಭ್ಯರ್ಥಿ ಮೂರನೇ ಅಭ್ಯರ್ಥಿ ಅಂದ್ರೆ ಗೊತ್ತಾಗಿರ್ಬೋದು ಮೋಸ್ಟ್ಲಿ ಮತಗಳನ್ನ ಹಾಕಿ ನೀವು.
ಯಾರ್ಯಾರು ಹೆಸರು ಯಾರ್ಯಾರ ಹೆಸರು ಹೇಳ್ತಾರ?
ಅಲ್ಲಿ ಮೂರನೇ ಅಭ್ಯರ್ಥಿ ಐವತ್ತೆಂಟು ಮತಗಳನ್ನ ಪಡೆದು ಭರ್ಜರಿಯಾಗಿ ಜೈಬೇರಿಯನ್ನ ಬಾರಿಸಿರತಕ್ಕಂತ ತಾನಾಜಿ ಬಾಬು ಕರಾಡೆ.
ಎರಡನೇದವ್ರು ಯಾರು ಹೇಳ್ರಿ? ಎರಡನೇದವ್ರು ಯಾರು?
ಎರಡನೇದವರು ಸೋಮ್ಲಿಂಗ್ ಯಲ್ಲಪ್ಪ ಬಳೂರ್ಗಿ ನಲವತ್ತು ಮತಗಳು. ಐದು ಮೂರನೇದಾಗಿ ಐದು ಮಂತ್ರಿ ರಾಠೋಡ್ ಮೂವತ್ತೇಳು ಮತಗಳನ್ನ ಪಡೆದುಕೊಂಡಿದ್ದಾರೆ. ಇನ್ನ ಉಪ ಪ್ರಧಾನಮಂತ್ರಿ ಉಪ ಪ್ರಧಾನಿ ಮಂತ್ರಿ ಸ್ಥಾನಕ್ಕೆ ಐದು ಜನ ಸ್ಪರ್ಧಿಗಳು ಕಣದಲ್ಲಿದ್ದರು. ಅವರಲ್ಲಿ ಐದರಲ್ಲಿ ಮೊದಲನೆಯವರೇ ವಿಜೇತರಾಗಿದ್ದಾರೆ.
ಆ, ಸತ್ತು ಪುಂಡ್ಲಿಕ್ ಪಾಂಡ್ರೆ ನೋಡ್ರಿ, ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶ. ಅವ್ರ ಆಯ್ಕೆ ಮಾಡಿಕೊಂಡಂತ ಚಿಹ್ನೆ ಯಾವುದು ಅಂತಂದ್ರೆ ಎತ್ತಿನ ಗಾಡಿ ಅಥವಾ ಎತ್ತಿನ ಬಂಡಿ ಅಂತ ಹೇಳಿ ಕರಿತೀವಿ. ಅದಕ್ಕೆ ಐವತ್ನಾಲ್ಕು ಮತಗಳನ್ನ ಪಡೆದು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಅವರ ಪ್ರತಿಸ್ಪರ್ಧಿ ಜ್ಞಾನೇಶ್ವರ ತಾಂಬೆಯವರು ಮೂವತ್ಮೂರು ಮತಗಳನ್ನ ಪಡೆದುಕೊಂಡರು. ಇನ್ನ ಇಪ್ಪತ್ತೈದು ಮತಗಳನ್ನ ಪಡೆದುಕೊಂಡಿದ್ದಾರೆ. ಶಂಕರ್ ಚವ್ಹಾಣ್ ಹತ್ತೊಂಬತ್ತು ಮತಗಳನ್ನ, ದೀಪಾ ರಾಠೋಡ್ ನಾಲ್ಕು ಮತಗಳನ್ನ ಪಡೆದುಕೊಂಡಿದ್ದಾರೆ. ಕ್ರೀಡಾ ಮಂತ್ರಿ, ಇಲ್ಲಿ ಕ್ರೀಡಾ ಮಂತ್ರಿಯ ಸ್ಥಾನವನ್ನ ಸುಧೀರ್ ಬಾಸು ರಾಠೋಡ್ ಇಪ್ಪತ್ ಏ ಇನ್ನ ಹೇಳಿಲ್ಲ, ಇನ್ನ ಹೇಳಿಲ್ಲ, ಇನ್ನ ಅನೌನ್ಸ್ ಮಾಡಿಲ್ಲ, ಅನೌನ್ಸ್ ಮಾಡಿಲ್ಲ ಇನ್ನೂ ಪೂರ್ಣವಾಗಿ ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದಾರೆ. ಇನ್- ಇದು ಇಲ್ಲಿ ಬಹುಶಃ ಏನಿಗೆ ಅಂತಂದಾಗ ಇಬ್ಬರು ಸ್ಪ- ಸ್ಪರ್ಧಿಗಳದಾರ ಪ್ರವಾಸ ಉದ್ಯಮ ಮಂತ್ರಿಯಲ್ಲಿ. ಎಲ್ಲಾ ಮಂತ್ರಿಗಳಿಗಿಂತ ಅಧಿಕ ಮತಗಳನ್ನ ಪಡೆದು ಸುಮಾರು ಎಂಬತ್ತೊಂದು ಮತಗಳನ್ನ ಪಡೆದು ಆಯ್ಕೆಯಾಗಿದ್ದು K S R T C bus. ಹೆಚ್ಚಿನ ಅದರಂತೆ ಶಿಸ್ತು ಮತ್ತು ಆರೋಗ್ಯ ಮಂತ್ರಿ, ಬಹಳಷ್ಟು ಆರೋಗ್ಯವಾಗಿ ಇರತಕ್ಕಂತ ಮಂತ್ರಿ ಅದನ. ಆ, ಈ ಶಿಸ್ತು ಮತ್ತು ಆರೋಗ್ಯ ಮಂತ್ರಿ ಆಯ್ಕೆಯಾದಂತ ಅಭ್ಯರ್ಥಿ ನಲವತ್ತೈದು ಮತಗಳನ್ನ ಪಡೆದುಕೊಂಡಂತ ಎಂಟನೇ ತರಗತಿಯ ವಿದ್ಯಾರ್ಥಿ ಸಿದ್ದಲಿಂಗ್ ಭೀಮರಾಯ್ ಗಂಗನಳ್ಳಿ. ಪರೀಕ್ಷಾ ಮಂತ್ರಿ ಪರೀಕ್ಷಾ ಮಂತ್ರಿ ಈ ಪರೀಕ್ಷೆಯಲ್ಲಿ ಬಹಳಷ್ಟು ಅಂಕಗಳನ್ನ ಪಡೆದುಕೊಳ್ತಾ ಪಡೆದುಕೊಳ್ತಾ ಹೆಚ್ಚಿನ ಒಂದು ಮತಗಳನ್ನ ಪಡೆದು ಕೇವಲ ಒಂದೇ ಮತದ ಅಂತರದಿಂದ ಆಯ್ಕೆಯಾದಂತ ಅಭ್ಯರ್ಥಿ ಹತ್ತನೇ ತರಗತಿಯ ಅಭ್ಯರ್ಥಿ ಲೋಕಾಬಾಯಿ ಒಂದೇ ಮತದ ಅಂತರ. ಕಲ್ಪನಾ ಕಾಶಿನಾಥ್ ರಾಠೋಡ ಅರವತ್ತೊಂದು, ಆಕೆ ಅರವತ್ತೆರಡು, ಅರವತ್ತೆರಡು ಅರವತ್ತೊಂದು. ಪರಿಸರ ಮಂತ್ರಿಯಲ್ಲಿ ಆಯ್ಕೆಯಾದಂತ ಅಭ್ಯರ್ಥಿ ಶಂಕರ್ಲಿಂಗ್ ದರಪ್ಪ ಐವತ್ತೈದು ಮತಗಳನ್ನ ಪಡೆದು ಐದು ಮತಗಳನ್ನು ಪಡೆದು ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾನೆ. ಇನ್ನ ಪಠ್ಯೇತರ ಚಟುವಟಿಕೆಗಳ ಮಂತ್ರಿ, ಈ ಪಠ್ಯೇತರ ಚಟುವಟಿಕೆಗಳ ಮಂತ್ರಿ ಸ್ಥಾನವನ್ನ ಇಬ್ಬರು ಸ್ಪರ್ಧಿಗಳು, ಅದರಲ್ಲಿ ವಿಜೇತ ಸ್ಪರ್ಧಿ ಅಂಜುಮ್ ಅಜೀಜ್ ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ.